ನಮಸ್ಕಾರ ಕರ್ನಾಟಕ, ನನ್ನ ಹೆಸರು ಶಿಲ್ಪಾ ಗೌಡ. ಯೂಟ್ಯೂಬಲ್ಲಿ ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಾನಿವತ್ತು ಸೌಜನ್ಯ ಅವರಿಗೋಸ್ಕರ ಅರ್ಪಿಸ್ತಾ ಇದ್ದೀನಿ. ಇವತ್ತಿನ ಸುದ್ದಿ ಬಂದು, ಬಂಗಲಗುಡ್ಡೆಯಲ್ಲಿ ಏನಾಯಿತು? ನ್ಯೂಸಲ್ಲಿ ಬಂದಿರೋ ಮಾಹಿತಿ ಪ್ರಕಾರ 9 ಅಸ್ಥಿ ಪಂಜರಗಳು ಸಿಕ್ಕಿವೆ. ಇಷ್ಟು ದಿನ ಕೇಸ್ ಮುಗಿತು ಅನ್ನುವಷ್ಟರಲ್ಲಿ ಸೌಜನ್ಯ ಕಣ್ಬಿಟ್ಟು ಈ ಕೇಸ್ಗೆ ಹೊಸ ತಿರುವು ಕೊಟ್ಟಿದ್ದಾಳೆ. ಇದೇ ಸೌಜನ್ಯ ಸಾಕ್ಷಿ. ಸತ್ಯ ಗೆಲ್ಲುತ್ತೆ ಅನ್ನೋ ನಂಬಿಕೆ ನಮ್ಗೆಲ್ಲರಲ್ಲೂ ಇದೆ. SIT team ಮೇಲೆ ನಮ್ಗೆಲ್ರಿಗೂ ನಂಬಿಕೆ ಇದೆ. ಒಳ್ಳೆ ತನಿಖೆ ಮಾಡುತ್ತೆ, ಹಾಗೆ ಮಾಡಿದವರಿಗೆ ಶಿಕ್ಷೆ ಕೊಡಿಸುತ್ತೆ ಅಂತ. CM Siddaramaiah ಹಾಗೂ ಪ್ರಣವ್ ಮೋಹಂತಿಯವರ ಟೀಮ್ ನೂರಾರು ಕಾಲ ದಾಖಲೆಯಲ್ಲಿ ಉಳಿಯುವುದು ಖಂಡಿತ. ಅವರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ಕೇಸ್ ಮುಗ್ದಿಲ್ಲ, ಆದರೆ ಸತ್ಯ ಗೆಲ್ಲುತ್ತದೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ಮುಂದಿನ ದಿನ ಯಾರು ಈ ಥರ ತಪ್ಪು ಮಾಡಬಾರ್ದು ಅಂತ ಶಿಕ್ಷೆ ಸರ್ಕಾರ ಕೊಡಬೇಕು. ಕೊನೆಯದಾಗಿ ಜೈ ಧರ್ಮಸ್ಥಳ, ಜೈ ಸೌಜನ್ಯ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಕೆಲವೊಂದು ಸೌಜನ್ಯ ಕೇಸ್ಗಳ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you so much.